ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಮಂಡ್ಯದಲ್ಲಿ ಒಂದು ಘಟನೆ ಆಗಿದೆ, ಅದೆಲ್ಲ ನಿಮ್ಗೆ ಗೊತ್ತಿರಬೇಕು. ಆಲ್ಮೋಸ್ಟ್ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ತಲುಪಲಿ ಈ ವಿಡಿಯೋ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಇಲ್ಲೇ ಪ್ಲೇ ಮಾಡ್ತೀನಿ, ಎಲ್ಲ ನೋಡ್ಕೊಂಡು ಬನ್ನಿ.
ಒಂದ್ ದುಡ್ಡು ಯಾರು ತಿನ್ಕೊ ಹೋಗ್ತೀರ ಸ್ವಾಮಿ? ಯಾವ್ದೋ ದುಡ್ಡು ಕಟ್ಬೇಕಾ ಸ್ವಾಮಿ ಇವ್ರಿಗೆ? ಆ, ನನ್ ಮಗಳು ಪರಿಹಾರ ಕೊಡ್ತಾರಂತೆ. ನಾನೇ ಹತ್ತು ಲಕ್ಷ ಕೊಡ್ತೀನಿ ಸ್ವಾಮಿ, ನಾನೇ ಹತ್ತು ಲಕ್ಷ ಕೊಡ್ತೀನಿ ಪರಿಹಾರ. ನನ್ನ ತಪ್ಪ ನಿಮ್ಗೆ ನನ್ನ ಮಗಳ ಪರಿಹಾರ, ನನ್ ಮಗಳು ಜೀವ ಕೊಡಿ ಸ್ವಾಮಿ, ಸಾಕಷ್ಟೇ. ನನ್ನ ಮಗಳ ಜೀವ ಕೊಡಿ ಸ್ವಾಮಿ. ಅಯ್ಯೋ.
ಘಟನೆ ನಡೆದಿರೋದು ಮಂಡ್ಯ ನಂದ ಸರ್ಕಲ್ ಹತ್ರ. ಒಂದು ಮಗುಗೆ ನಾಯಿ ಕಚ್ಬಿಟ್ಟಿರುತ್ತೆ. ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ಆ ಮಗುವಿನ ಚಿಕ್ಕಪ್ಪ ಮತ್ತು ಅವ್ರ ತಾಯಿ ಅರ್ಜೆಂಟಲ್ಲಿ ಹೋಯ್ತಾ ಇರ್ತಾರೆ. ಅವ್ರು ಹೋಗೋ ಅರ್ಜೆಂಟಲ್ಲಿ ಹೆಲ್ಮೆಟ್ ಹಾಕೋದು ಮರ್ತ್ಬಿಟ್ಟಿರ್ತಾರೆ. ಹೋಗೋ ರೋಡಲ್ಲಿ ಪೊಲೀಸವ್ರು ಹಿಡಿದ್ಬಿಟ್ಟು, ಹಿಡಿದಾಗ ಅವ್ರು ಹೇಳ್ತಾರೆ ಪೊಲೀಸವ್ರಿಗೆ, ಸರ್ ಈ ಥರ ಅರ್ಜೆಂಟ್ ಐತೆ, ನಮ್ಮ ಮಗುಗೆ ನಾಯಿ ಕಚ್ಬಿಟ್ಟೈತೆ, ಅರ್ಜೆಂಟ್ ಹೋಗ್ಬೇಕು ಹಾಸ್ಪಿಟ್ಲಿಗೆ ಅಂತ ಅಂತಾರೆ. ಪೊಲೀಸವರು ಒಬ್ಬರು ಬಿಟ್ಟು ಕಳಿಸ್ತಾರೆ, ಇನ್ನೊಬ್ರಿಗೆ ಅಡ್ಡ ಕೈ ಹಾಕ್ಬಿಡ್ತಾರೆ. ಸ್ಲಿಪ್ ಆಗ್ಬಿಟ್ಟು ಮಗು ರೋಡಿಗೆ ಬಿದ್ದುಬಿಡುತ್ತೆ, ಲಾರಿ ತಲೆ ಮೇಲೆ ಹರಿಸ್ಬಿಡುತ್ತೆ. ಯಾರು ಬೇಜವಾಬ್ದಾರಿಯಿಂದ ಹೆಲ್ಮೆಟ್ ಹಾಕೊಳ್ದೆ ಏನು ಹೋಗಲ್ಲ. ಸಮಯ ಸಂದರ್ಭ ಅನ್ನೋದೊಂದು ಇರುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಏನೋ ಹತ್ತು ಲಕ್ಷ ಪರಿಹಾರ ಅಂತ ಅಂದವ್ರೆ, ಅವ್ರ ತಂದೆನೇ ಹತ್ತು ಲಕ್ಷ ದುಡ್ಡು ಕೊಡ್ತೀನಿ, ನನ್ನ ಮಗು ನನ್ಗೆ ವಾಪಸ್ ತಂದ್ಕೊಡಿ ಅಂದವ್ರೆ. ಆ ಮಗು ನಿಮ್ಗೆ ವಾಪಸ್ ತರೋಕ್ಕಾಗುತ್ತಾ? ಆಗಲ್ಲ. ಒಂದು ಜೀವಕ್ಕೆ ಯಾವತ್ತೂ ಬೆಲೆ ಕಟ್ಟಕ್ಕೆ ಹೋಗ್ಬೇಡಿ. ಆ ಜೀವನ ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿರೋರ್ಗೆ ಗೊತ್ತಾ ಆ ನೋವು ಕಷ್ಟ ಏನು ಅಂತ. ಆ ಮಗುಗೆ ನ್ಯಾಯ ಸಿಗಬೇಕು. ಈ ವಿಷಯ ಆದಷ್ಟು ಎಲ್ಲರಿಗೂ ತಲುಪಲಿ, ಈ ಘಟನೆ ಮುಂದೆ ಯಾವತ್ತೂ ನಡೀದೇ ಇರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ.